ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಕರುನಾಡ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ. ನಮ್ಮ ಸಂಘಟನೆಯ ಎಲ್ಲಾ ಕಾರ್ಯಕರ್ತರು ತಮ್ಮ ತಮ್ಮ ಸುತ್ತಮುತ್ತಲಿನ ಅವರಿವರೆನ್ನದೇ ಈ ಕಾರ್ಯಕ್ರಮಕ್ಕೆ ಬರುವ ಎಲ್ಲರನ್ನ ಕರೆದುಕೊಂಡು ಬಂದು ಈ ನೂತನ ಪದಾಧಿಕಾರಿಗಳ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಇದೇ ವೇಳೆ ಸಂಘಟನೆಯ ಮುಖಂಡರುಗಳು ಮನವಿ ಮಾಡಿದರು. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ನಾವು ನೀವುಗಳು ಎಲ್ಲರೂ ಸೇರಿಕೊಂಡು ನಾಳೆ ಮಧ್ಯಾಹ್ನದ ಸಮಯದಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಸ್ಥಳ ಡಾಕ್ಟರ್ ಜಾಕೀರ್ ಹುಸೇನ್ ಶಾದಿ ಮಹಲ್, ಮುಳುಗೊಂದ್ ನಾಕಾ ಹತ್ತಿರ, ಗದಗ್.
ಯುವ ಕರ್ನಾಟಕ ಭೀಮ್ ಸೇನೆ ಯುವಶಕ್ತಿ ಸಂಘ ಗದಗ ಜಿಲ್ಲಾ ಘಟಕ ವತಿಯಿಂದ ಖಾಜಾ ಸಾಬ್ ಗಬ್ಬೂರ್ ಗದಗ ಜಿಲ್ಲಾ ಉಪಾಧ್ಯಕ್ಷರಾದ ನೂ ಗದಗ ಜಿಲ್ಲೆಯಲ್ಲಿ ದಿನಾಂಕ ಇಪ್ಪತ್ತೆಂಟು ಏಳು ಇಪ್ಪತ್ತ್ನಾಲ್ಕು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ಜಾಕೀರ್ ಹುಸೇನ್ ಶಾದಿ ಮಹಲ್, ಮುಳುಗುಂದ್ ನಾಕಾ ಹತ್ತಿರ ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭವನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಆರ್ ಮಾದರ್, ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು, ಇವರ ನೇತೃತ್ವದಲ್ಲಿ ಈ ಸನ್ಮಾನವನ್ನು ನಡೆಸಲಾಗಿದೆ. ಆದ ಕಾರಣ ಎಲ್ಲ ನಮ್ಮ ಗದಗ ಜಿಲ್ಲೆಯ ಸಾರ್ವಜನಿಕರು ಹಾಗೂ ಕಾರ್ಮಿಕರ ಮುಖಂಡರು ಎಲ್ಲರಿಗೂ ನಾವು ಎಲ್ಲ ಸಂಘಟನೆಗಳಿಗೂ ನಾವೇನೈತಲ್ರಿ ಆಮಂತ್ರಣ ಪತ್ರಿಕೆಯನ್ನು ನೀಡಲಾಗಿದೆ. ಆದ ಕಾರಣ ಎಲ್ಲರೂ ತಪ್ಪದೆ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ನಮ್ಮಲ್ಲಿ ವಿನಂತಿ ಕೇಳ್ತೀವಿ.
ಯುವ ಕರ್ನಾಟಕ ಭೀಮಸೇನೆ ಯುವ ಶಕ್ತಿ ಸಂಘ ರಾಜ್ಯಾಧ್ಯಕ್ಷರು ಮಾದರು ಅವ್ರ ಸೂತ್ರದಿಂದ ಉದ್ಘಾಟನೆ ನಡೀತಾ ಇದೆ ಇಪ್ಪತ್ತೆಂಟನೇ ತಾರೀಕಿಗೆ. ಎಲ್ಲರೂ ದಯವಿಟ್ಟು ತಪ್ಪದೇ ಎಲ್ಲರೂ ಬಂದು ಕೂಡ್ಕೋಬೇಕು, ಸಪೋರ್ಟ್ ಕೊಡಬೇಕು ಅಂತಂದು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ರಾಮು ಬಾಗಲಕೋಟೆ.
ಇದೇ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಳುಗುನ್ನಾಕ ಜಾಕೀರ್ ಹುಸೇನ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನನ್ನ ಹೆಸರು ಶಬ್ಬೀರ್ ತಹಶೀಲ್ದಾರ್, ತಾಲೂಕು ಅಧ್ಯಕ್ಷರು, ಯುವ ಕರ್ನಾಟಕ ಭೀಮಸೇನೆ. ದಯವಿಟ್ಟು ಎಲ್ಲ ಜನಪರ ಸಂಘಟನೆಗಳು, ಕಾರ್ಮಿಕರು, ಸಾರ್ವಜನಿಕರು ಎಲ್ಲರೂ ಬರಬೇಕಾಗಿ ತಮ್ಮಲ್ಲಿ ಆಮಂತ್ರಣ. ಜೈ ಹಿಂದ್, ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
ಇದಾಗಿತ್ತು ಇವತ್ತಿನ ನಮಸ್ಕಾರ.
ಕರುನಾಡ ಗರ್ಜನೆ ನ್ಯೂಸ್.
ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.